म्युनिसिपल एडमिनिस्ट्रेशन और हज मिनिस्टर Rahim Khan का जोरदार स्वागत। कर्नाटक सरकार के म्युनिसिपल एडमिनिस्ट्रेशन और हज मिनिस्टर मंत्री पद संभालने के बाद पहली बार बीजापुर आए मंत्री Rahim Khan का बीजापुर जिला कांग्रेस कार्यालय में कांग्रेसियों ने जोरदार स्वागत किया। इस अवसर पर कांग्रेस नेता अब्दुल हमीद मुशरिफ, पूर्व और मौजूदा कॉरपोरेटर्स के अलावा कांग्रेस के और भी नेता, पदाधिकारी और कार्यकर्ता थे मौजूद।
ವಿಜಯಪುರ ನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಜಮೀರ್ ಅಹಮದ್ ಬಕ್ಷಿ, ಆರ್ ಪಿ ಶಾಪುರ್ ಅವರು ಸ್ವಾಗತ ಸನ್ಮಾನ ಮಾಡಬೇಕು. ಅದೇ ರೀತಿಯಾಗಿ ನಮ್ಮ ವಿಜಯಪುರ ಜಿಲ್ಲಾ ಅಲ್ಪಸಂಖ್ಯಾತರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಲ್ಪಸಂಖ್ಯಾತರ ಅಧ್ಯಕ್ಷರಾದಂತಹ ಶಬೀರ್ ಜಾಗೀರ್ದಾರ್ ಸನ್ಮಾನ ಮಾಡೋದ್ರಿಂದ ಬೇಗ ಗೌರವ.
ನಾನು ಇವತ್ತು ವಿಜಯಪುರನಲ್ಲಿ review meeting Bijapur district full totally, ಯಾಕಂದರೆ ಇಲ್ಲಿ ವಾಟರ್ದು ಸಮಸ್ಯೆ ಇತ್ತು, ಮತ್ತೆ ರೋಡ್, ಡ್ರೈನ್, ಲೈಟ್, ಜೊತೆಗೆ ಇಂದಿರಾ ಕ್ಯಾಂಟೀನ್, ಮತ್ತೆ ಸುಮಾರು ಸಮಸ್ಯೆ ಟೆಕ್ಸಸ್ನಲ್ಲಿ ಅದರದ್ದು ಮುಖ್ಯ ಪ್ರಾಬ್ಲಮ್ ಇದೆ. ಮತ್ತೆ ಮುಂದಿನ ದಿವಸನಲ್ಲಿ ಇಡೀ ಕರ್ನಾಟಕದಲ್ಲಿ ಎಲ್ಲ ಎಷ್ಟು ಮನೆ ಕಟ್ಟಿದ್ದಾರೆ, ಸುಮಾರು ಸಮಸ್ಯೆ ಖಾತಾ ಈ ಖಾತಾದು ಸಮಸ್ಯೆ ಇದೆ. ಈಗ ಎಕ್ಸಾಂಪಲ್ ಬಿಜಾಪುರ್ನಲ್ಲಿ mostly thirty forty percent without permission, without layout ಆ ಥರ ಕಟ್ಬಿಟ್ಟಿದ್ದಾರೆ ಮನೆಗಳು. ಅದು ಆಲ್ರೆಡಿ ಕ್ಯಾಬಿನೆಟ್ನಲ್ಲಿ ಮತ್ತೆ ಅಸೆಂಬ್ಲಿನಲ್ಲಿ ಎ ಖಾತಾ ಬಿ ಖಾತಾ ಕೊಡ್ಬೇಕಂತ ಕ್ಲಿಯರೆನ್ಸ್ ಆಗಿದೆ. ಮುಂದಿನ ದಿವಸನಲ್ಲಿ ಎಲ್ಲರಿಗೆ ಯಾರ್ಯಾರು ಕಟ್ಟಿದ್ದಾರೆ ಅವ್ರು ಎಲ್ಲರಿಗೆ ಒಂದು ಎ ಖಾತಾ ಬಿ ಖಾತಾ ಕೊಟ್ಟು ಅವರು ವಾರ್ಡ್ನಲ್ಲಿ ಅವರು ಏರಿಯಾನಲ್ಲಿ ರೋಡ್, ಡ್ರೈನ್, ಲೈಟ್ ಮತ್ತು ಅವ್ರಲಿಂದ ಟ್ಯಾಕ್ಸಸ್ ಕಲೆಕ್ಟ್ ಮಾಡಲಿಕ್ಕೆ ಆಲ್ರೆಡಿ ಮೊನ್ನೆ ಅಸೆಂಬ್ಲಿನಲ್ಲಿ ಅದು ಕ್ಲಿಯರೆನ್ಸ್ ಆಗಿದೆ. ಅದ್ರ ಸಲುವಾಗಿ ನಾನು ಫಸ್ಟ್ ಆಫೀಸರ್ ಜೊತೆಗೆ ರಿವ್ಯೂ ಮೀಟಿಂಗ್ ಮಾಡಿ ಮತ್ತೆ ನಮ್ಮ ಜೊತೆಗೆ ಮಾತಾಡಿ.
ಸರ್, ಈಗ ನಗರಕ್ಕೆ ಮೊದಲನೇ ಬಾರಿಗೆ ನೀವು ಬಂದಿರಿ. ಈ ನಗರಗಳಲ್ಲಿ ಯಾವ ಯಾವ ಒಂದು ಪ್ಲೇಸಿಗೆ ಹೋಗಿ ಸರ್ ನೀವು ಪ್ರವಾಸ ಮಾಡಿ ಬಂದಿರಿ?
ಏನ್ ಸರ್?
ಯಾವ್ಯಾವ ಪ ನಗರಗಳಿಗೆ ಹೋಗಿ ಪ್ರವಾಸ ಮಾಡಿ ಬಂದಿರಿ ಅಂದ್ರೆ ಇಲ್ಲಿ ವಾರ್ಡ್ಗಳಿಗೆ?
ಹಲೋ, ಇಲ್ಲ, ಈಗ ಬರ್ತಾ ಬರ್ತಾ ಸಿಂದಗಿನಲ್ಲಿ ವಿಸಿಟ್ ಕೊಡ್ತೇನೆ, ಸರ್ಪ್ರೈಸ್ ವಿಸಿಟ್ ಮಾಡಿದ್ದೇನೆ. ಮತ್ತೆ ಇವತ್ತು ರಿವ್ಯೂ ಮೀಟಿಂಗ್ ಮಾಡಿ ಮತ್ತೆ ಎರಡು ಮೂರು ಕಡೆ ಇಂದಿರಾ ಕ್ಯಾಂಟೀನ್ ಆಗಲಿ, ಮತ್ತೆ ನಗರೋತ್ಥಾನದ ವರ್ಕ್ ಹೆಂಗಾಗಿದೆ, ಈ ಎರಡು ಮೂರು ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಡಿ ಸಿ ಜೊತೆಗೆ ಚರ್ಚೆ ಮಾಡಿ ಅಲ್ಲಿ ಎರಡು ಕಡೆ ವಿಸಿಟ್ ಮಾಡ್ಲಿಕ್ಕೆ ಹೋಗ್ಲಿಕ್ಕೆ.
ಮಹಾನಗರ ಬೇರೆ, ಮಹಾನಗರ ಪಾಲಿಕೆ ನಮ್ಮದು. ಮಹಾನಗರ ಪಾಲಿಕೆಯಲ್ಲಿ ಸುಮಾರು ಬೆರಳೆಣಿಕೆಯಷ್ಟು ಮಾತ್ರ ಜೆ ಸಿ ಬಿಗಳದಾವ ಇಲ್ಲಿ. ಯಾವುದೋ ಒಂದು ವಾರ್ಡ್ನಲ್ಲಿ ಯಾರೋ ಒಂದು ಕೆಲಸ ಮಾಡಬೇಕು, ಡ್ರೈನೇಜ್ ತೆಗಿಬೇಕಂತ ಕರಿಬೇಕಂದ್ರೆ ಜೆ ಸಿ ಬಿಗಳನ್ನೇ ಸಿಗಲ್ಲ. ಅದೊಂದು ಸಮಸ್ಯೆ ಐತಿ. ಇನ್ನು ಕುಡಿ ನೀರಿನ ಸಮಸ್ಯೆ ಅಂದ್ರೆ ಹನ್ನೆರಡು ನಂತರ ನೀರುಗಳು ಬಿಡ್ತಾರೆ ಇಲ್ಲಿ.
ಅದೇ ಅದ್ರ ಸಲುವಾಗಿ ಈಗ ರಿವ್ಯೂ ಮೀಟಿಂಗ್ ನಲ್ಲಿ ಸೀರಿಯಸ್ಲಿ ಇದು ಮೀಟಿಂಗ್ ಕಂಡಕ್ಟ್ ಮಾಡಿ ಮುಖ್ಯಮಂತ್ರಿಗಳಿಂದ ಕ್ಲಿಯರ್ ಕಟ್ ಡೈರೆಕ್ಷನ್ ಇದೆ. ಉಳಿದ ನೀರಿನ ಸಲಗೆ ಯಾವುದೂ ತೊಂದರೆ ಆಗ್ಬಾರ್ದು. ಅದು ಯಾಕೆ ಆಗ್ಲತ್ತದೆ, ಏನಿದೆ ಅಂತ ನಾನು ರಿವ್ಯೂ ಮೀಟಿಂಗ್ ಮಾಡ್ತೀನಿ. ಮಾಡಿ ಅದು ಪ್ರಾಬ್ಲಮ್ ಏನಿದೆ ಸಾಲ್ವ್ ಮಾಡ್ಲಿಕ್ಕೆ ಖಂಡಿತ.
ಮುಖ್ಯಮಂತ್ರಿಯವ್ರನ್ನ ಸಿ ಎಂ ಒಂದು ಕುರ್ಚಿಂತ್ರ ಇಳಿಸ್ಬೇಕಂತೇಳಿ ಬಿಜೆಪಿಯಲ್ಲಿ ಎರಡು ಬಣಗಳಾಗ್ಯಾವ ಸರ್. ಒಂದು ವಿಜಯೇಂದ್ರ ಬಣ ಮತ್ತು ಒಂದು ಬಿ ಎಸ್ ನಮ್ಮ ಯತ್ನಾಳರ ಬಣ. ಅದು ಏನು ಒಂಥರ ಹಾಸ್ಯಾಸ್ಪದ ಆಗತ್ತೋ ಏನೋ, ಅವರಲ್ಲಿ ಒಗ್ಗಟ್ಟಿಲ್ಲೋ ಅಥವಾ ಏನು?
ನಮಗೆ ಗೊತ್ತಿದೆ, ಬಿಜೆಪಿ ಅವರಿಗೆ ಲಾಸ್ಟ್ ಟೈಮ್ ನಾಲ್ಕು ವರ್ಷ ಟೈಮ್ ಕೊಟ್ಟಿದ್ರು. ಅದು ಟೈಮ್ ಕೊಟ್ಟಿಲ್ಲ, ಜನ ಕೊಟ್ಟಿಲ್ಲ. ಆದರೂ ಅವ್ರು ಏನು ಹೆಂಗ ಪವರ್ ತಗೋಬೇಕಂತ.